ಅಲೆ ಬುಡಿಯರ್ಗೆ ಮತ್ತೆ ಇತಿಹಾಸ ಸೃಷ್ಟಿಸಿತು ನರಿಂಗಾನ.
ಎಸ್, ನರಿಂಗಾನ ಕಂಬಳದಲ್ಲಿ ಇವತ್ತು ಸರಿಪಾಡಿಯಿಂದ ಸರಪಾಡಿಯಿಂದ ಕೂಡ ಕೋಣಗಳು ಬಂದಿದೆ. ಇವರ ಹತ್ರ ಕೇಳೋಣ, ಈ ಒಂದು ಕಂಬಳಕ್ಕೆ ಅವರ ಒಂದು ಅನಿಸಿಕೆ ಯಾವ ರೀತಿ ಇದೆ ಅಥವಾ ಕೋಣಗಳ ವಿಶೇಷತೆ ಏನು, ಈ ಕೋಣಗಳು ಎಲ್ಲೆಲ್ಲ ಓಡಿದೆ ಅಂತ ಕೇಳೋಣ. ಎಸ್ ಸರ್, ನಮಸ್ತೆ. ಎನ್ನ ಪುದರ್ ಸರ್?
ಎನ್ನ ಪುದರ್ ಅನ್ವರಂದು. ಸರಪಾಡಿ ಕೆಳಗಿನ ಬಲ್ಲಿದ ಎಂಕ್ಲೆ ಎರುತೊಟ್ಟಿಗೆ ಇಪ್ಪನಕ್ಲೆ. ಮುನ್ನೋಡು ಮಾತ್ರ ಫಸ್ಟ್ ವರ್ಷದ ಕಂಬಳ ಇಡೆ ಎಂಕ್ಲೆ ಬರ್ರೆ ಆತಜಿ. ಆರೆಗೊಂಜಿ ಚರ್ಚದ ಪ್ರೋಗ್ರಾಮ್ ಇತ್ತಿನ ಎಂಕ್ಲೆ ಬೈಜ. ಈ ವರ್ಷ ಎಂಕ್ಲೆ ಇಡೆ ಫಸ್ಟ್ ಬೈದಿನಿ.
ಫಸ್ಟ್ ಬೈದಿನಿ.
ಹಾ, ನೆಕ್
ಸರಿ ಬೈಜರ್, ಈ ಸರಿ ಫಸ್ಟ್ ಬೈಜರ್.
ಆಂಡಲ ಕುದಿಕ್ ಬೈದ ರಡ್ ಸರ್ತಿ ಇಡೆಗ್. ಆಂಡಲ ಕರ ಪೂರ ಬಾರಿ ಶೋಕುಂಡು. ಮುಲ್ತ ಹವಾಮಾನ ಇಂದು ಜಾಗ ಪೂರ ಬಾರಿ ವಿಶಾಲ ಆತುಂಡು. ಎಡ್ಡೆ ಖುಷಿ ಆತುಂಡು ಇಡೆ ಬರ್ತದೆ ಎಂಕ್ಲೆ ಪೂರ. ಖುಷಿ ಆತುಂಡು ಅವತ್ತದ ನಮ್ಮ.
ನಮ್ಮ ಎರುಕುಲ ಬಗ್ಗೆ ದಾದ ಪನ್ಪುನ?
ಎಂಕ್ಲ ಎರುಕುಲು ಇಂದೆ ಎಂಕ್ಲು ಸ್ವಂತ ಎರು ಚೋಟುಂಡು. ಮುನ್ನೋಡ್ಲೆ ನಾರ್ದ ಎಲ್ಲಿ ಸೆಮಿ ಮುಟ್ಟ ಬೈದೆ. ಬೊಕ್ಕ ಆಯಿ ಸರ್ತಿ ಮೂಳುವುದಾಯಿ ಎಂಕ್ಲ ಒಂಜಿ ಎರು ಇಲ್ಲಾಲ ಉಂಡು ಪಣತಿಜ ಒಂಚೂರು ವೀಕ್ ಅದು ಅಂಚ ಮುನ್ನೋಡ್ಲ.
ಐತ ಪುದರ್ ಸರ್?
ಐತ ಹಣ್ಣು ಉಂಡು ಮೂಳೂರ್ದ ಸಾಯ್ಬೇರ್ನ. ಕರ್ನ ಸರ್ತಿ ಜೂನಿಯರ್ ಇತ್ತು, ಈ ಸರ್ತಿ ಪೂರ ಮಲ್ಲೆಕ್ ಆತಂಡು. ಅಂಚ ಸೀನಿಯರ್ ಉಂಟು ರಡ್ಲ.
ಸೀನಿಯರ್.
ಇಂದು ಮೂಜಿನ ಕಂಬ್ಲ. ಎಂಕ್ಲು ಕುಡ್ಲ ಕಂಬ್ಲಡ್ದು ಬೊಕ್ಕ ಸ್ಟಾರ್ಟ್ ಮಾಡ್ತಾರೆ.
ಇನ್ನು ನಾಯರ್ಡಿಗೆ?
ನಾಯಡ್ ಮಲ್ಲ ವಿಭಾಗಡು. ಮುನ್ನೋಡು ಎಂಕ್ಲು ನಾಯರ್ದ ಎಲ್ಲಿ ವಿಭಾಗಡು ಎ ಬಿ ಕಟ್ಟೊಂದಿತ್ತ.
ಈ ಸರಿ ರಡ್ಡೆ ಎರುಕುಲು ಕೂಡ ಏತ್?
ಮತ್ತೆ ಎರು ಎ ಬಿ ಉಂಡು. ಈ ಸರ್ತಿ ಇಡೆ ಗೊಂಜೆ ಕೊಣತೀನಿ.
ಇದೇ ಒಂಜಿ.
ಒಂಜಿ ಎರು ವೀಕ್ ಆಯ್ನ ಟೈಮ್ ಕೊಣತಿಜ ಎಂಕ್ಲು ಅಂಚ.
ಒಟ್ಟಿಗೆ ಎಷ್ಟು ಜನ ಬೈದಾರೆ ಸರ್?
ಎಂಕ್ಲು ಒಂಜಿ 10 25 ಜನ ಉಲ್ಲ ಟೀಮ್.
25 ಜನ ಉಳ್ಳಾರು. ಬಯ್ಯಗಾನ ಕೂಡ ಜಾಸ್ತಿ ಆವ ಜನ?
ಒಂಜಿ 10 ಜನ.
10 ಜನ.
ಎಂಕ್ಲ ಪಂಡ ಆರ್ನ ದನಿಕುಲ್ನ ಬೇಲೆ ದಕ್ಲು ಪೂರ ಇತ್ತೆ ಬಯ್ಯ ಬರ್ಪೇರು ಈ ಶನಿವಾರ ಅಂಚ.
ಓಕೆ, ಇಂದು ಎರುಕುಲ್ನ ದನಿತ ಪುದರ್?
ಲಿಯೋ ಆಂಟನಿ ಫೆರ್ನಾಂಡಿಸ್ ಇಂದು. ಬೊಕ ಆಂಟನಿ ಫಾರ್ಮ್ಸ್ ಉಂಡು ಸರಪಾಡಿ ಬಾರಿ ಮಲ್ಲ. ಒಂಜಿ 180 ಮುಟ್ಟ ಪೆತ್ತಲುಲ್ಲ, 1000 ಲೀಟರ್ ಮುಟ್ಟ ಪೇರ್ಲ ಪಾಡ್ಬೇರು. ಬಾರಿ ಮಲ್ಲ ಒಂಜಿ ಕೃಷಿಕೆ ಅದು ಅನುಭವಸ್ತೆ ಅದು ಎರು ಕಟ್ಟೊಂದುಲ್ಲ. 2 ವರ್ಷ 2 ಮೂಜಿ ಪ್ರಶಸ್ತಿ ತಿಕ್ಕಿಂಡು. ಕರ್ನಾಟಕ ರಾಜ್ಯ ಕೃಷಿ ಪ್ರಶಸ್ತಿ, ರಚನಾ ಪ್ರಶಸ್ತಿ, ದಕ್ಷಿಣ kannada ಪ್ರಶಸ್ತಿ ತಿಕ್ಕಿಂಡು. 2 ಮೂಜಿ ಪ್ರಶಸ್ತಿ ಕೃಷಿ.
ಹಲವಾರು ಪ್ರಶಸ್ತಿ ನಾರೊಂದು ಮುಡಿಗೇರ.
ಮಡಿಗೇರ ಅಂಚನೆ ಐತ ಒಟ್ಟಿಗೆ ನಾವು ಇತ್ತೆಲ್ಲ ಕಂಬ್ಳಡ್ಲ ಒಂಜಿ ಪುದರ್ ಮಲ್ತೊಂದುಲ್ಲೇರು. ಅವೇ ತಾರ್ಲ ಒಂಜಿ ಎರು ಕಟ್ಟು.
ಬರ್ವೇರೇನು ಬರ್ವೇರ?
ಉಲ್ಲೇರು ಉಲ್ಲೇರು, ದನಿಕುಲು ಉಲ್ಲೇರು, ಕಾರತಲ್ಪ ಉಲ್ಲೇರು.
ಓಕೆ ಓಕೆ, ದಾದಾಣ ವಿಶೇಷವಾದ ಈ ಒಂದು ಮಾಹಿತಿ ಕೊರಡು ಪನ್ಪುನ ಈ ಕಂಬಳದ ಬಗ್ಗೆ ದಾದ ಕೊರ್ರೆಚ್ಚಿಸ?
ಎಂಕ್ಲೆ ಕಂಬ್ಳ ಪಂಡ ಮಾತೆರೆಗ್ಲ ಇಷ್ಟ. ಎಂಕ್ಲು ಸೌಹಾರ್ದತೆ, ಹಿಂದೂಲುಲ್ಲ, ಕ್ರಿಶ್ಚಿಯನ್ಸ್, ಮುಸ್ಲಿಮ್ಸ್, ಎಂಕ್ಲ ಟೀಮಡು ಮೂಜಿಲ ಐಕ್ಯತೆ ಉಲ್ಲ. ಕಂಬ್ಳ ಕೂಟಲ ಅಂಚನೆ ಒಂಜಿ ಜಾತಿ ಭೇದ ಇಜ್ಜಂದೆ ಮಾತೆರ್ಲ ಒಂಜಪ್ಪೆ ಜೋಕುಲು ಲೆಕ್ಕ ಮಾತೆರ್ಲ ಸೇರ್ದು ಒಂಜಿ ಕಂಬ್ಳನ್ ಬಾರಿ ಯಶಸ್ವಿಯಾದ ಈತಿನೇಟ ಮಾತ ಕಂಬ್ಳನ್ಲ ನಡ್ಸದಿರಿ. ನಾನ ದೊಂಬುಗ್ಲ ಅಂಚನೆ ಪೋವುಂದುಲ ಒಂಜಿ ಎಂಕ್ಲ ಒಂಜಿ ಎಡ್ಡೆ ಇಂದುಂಡು ಅಭಿಪ್ರಾಯ ಉಂಡು ಐಟ್ಲ.
ಓಕೆ, ಟೋಟಲ್ ಅದು ಏತ್ ಎರುಳ್ ಜೊತೆ ಬೈದನ್ನು ಗೊತ್ತುಂಟು
ನಾಯರ್ದ ಇಲ್ಲಿ ಈ ವಿಭಾಗಡು 106 ಜೊತೆ ಬೈದ. ನಾಯರ್ದ ಮಲ್ಲ ಐತ ಜತ್ತೊಂದುಲ್ಲ ರೇತೊಂದು ಗೊತ್ತುಜ್ಜಿ.
ಗೊತ್ತಿತ್ತು.
ಈ ಒಂಜಿ 200 205 ಮಿತ್ತ್ ತಿಪ್ಪುಂದೊಂಜಿ ಎಂಕ್ಲ್ನ ಸಮೀಕ್ಷೆ ಉಂಡು. ಪಂಡ ನಮ್ಮ ಇಂಬೆರತ್ ಸನ್ಮಾನ್ಯ UT Khader ಸ್ಪೀಕರ್ನ ನೆಟ್ಟಾದು ಅಭಿಮಾನಡು ಬರ್ಪೇರು ಮಾತೆರ್ಲ.
ಸಮೀಕ್ಷೆ ಉಂಟು. ಅರ್ನ ಒಂಜಿ ಅಭಿಮಾನ ಒಂಜಿ ಇರ್ನ ಒಂಜಿ ನಿರೀಕ್ಷೆ ಏತ್ ಜನಸಂಖ್ಯೆ ಸೇರೊಂದು ಬಯ್ಯಗಾನ?
ಬಯ್ಯಾಗ ಒಂಜಿ 6 ಗಂಟೆ ಕತ್ತಲ ಆನಾಗ ಒಂಜಿ 1 ಲಕ್ಷ ಮಿತ್ತ್ ಜನ ಸೇರುಂಡು.
ಸೇರು ಬಂದು.
ಮುನೋಡು ಬಾರಿ ಜನಸಂಖ್ಯೆ ಇತ್ತು ಮೂಲು. ಎಂಕ್ಲು ಕಂಬ್ಳ ಬೈದ ಏರು ಇಜ್ಜಿಂದಲ್ಲ, ಬಾರಿ ಜನಸಂಖ್ಯೆ ಇತ್ತು.
ಈ ಸರಿ ಲೈಟ್ ಜಾಸ್ತಿ ಬರುವ.
ಐದು ಜಾಸ್ತಿ ನಿರೀಕ್ಷೆ ಪಂಡ ಸನ್ಮಾನ್ಯ ಸಭಾಧ್ಯಕ್ಷರಾತ ವಿಧಾನಸಭಾ ಶಾಸಕರ ಅಧ್ಯಕ್ಷರಾದ ಪುನಗ ಆರೆಗೊಂಜಿ ಬೆಂಬಲ, ಜನ ಬೆಂಬಲ ಅಂದ್ ಉಂಡಾತೆ.
ಹೋದ್ ಸಾರಿ ಶಾಸಕರ ಈ ಸಾರಿ ಸಭಾಧ್ಯಕ್ಷ.
ಅಂಚ ಅದು ಮಾತೆರ್ಲ ಆರೆಗೊಂಜಿ ಆರ್ನ ಬೆಂಬಲಗೋಸ್ಕರ ಆರ್ನ ಪ್ರೀತಿ ದೀದ್ ಮಾತೆರ್ಲ ಬರುವೆರಂದೊಂಜಿ ಅನಿಸಿಕೆ ಉಂಡು ಎಂಕ್ಲೆಗ್.
ಓಕೆ ಓಕೆ ಸರ್, ನಿಖಿಲ್ ಒಂಜಿ ಅಮೂಲ್ಯವಾದ ಸಮಯ ನೀತು ಕೊಡ್ತಾ ನಮ್ಮ ಕೊರಿಯರ್, ಧನ್ಯವಾದ ಸರ್. ಕಾಣ್ತಾ ಇದೆ, ಯಾಕಂದ್ರೆ ಒಂದೇ ಕುಟುಂಬದವರು ಒಟ್ಟಿಗೆ ಕೂತ್ಕೊಂಡಿದ್ರೆ. ಅವ್ರ ಹತ್ರ ಕೇಳೋಣ, ಈ ಒಂದು ಕಂಬಳ ಅವರಿಗೆ ಎಷ್ಟು ಖುಷಿ ಅಂತಂದಿದೆ, ಹಾಗೇನೆ ಯಾರೆಲ್ಲ ಬಂದಿದ್ದಾರೆ, ಹೇಗೆ ಅನಿಸ್ತಿದೆ ಅಂತ ಕೇಳೋಣ. ಎಸ್ ಮೇಡಮ್, ನಮಸ್ತೆ.
ನಮಸ್ತೆ.
ನಮ್ಮ ಹೆಸರು?
ಲಿಖಿತ. ಪೆರಿಯಾಗುತ್ತು.
ಸರಿಯಾಗುತ್ತೆ. ಇದೇ ಊರ ಹತ್ರದಲ್ಲಿ?
ಇಲ್ಲ ಇಲ್ಲ, ಬಂಟ್ವಾಳ ಆಚೆ.
ಬಂಟ್ವಾಳ. ಓಕೆ, ಯಾರೆಲ್ಲ ಬಂದಿದ್ದೀರಾ?
ಇಡೀ ಫ್ಯಾಮಿಲಿ ಗುತ್ತು.
ಇಡೀ ಫ್ಯಾಮಿಲಿ ಎಷ್ಟು ಜನ ಬಂದಿದ್ದೀರಾ?
32 ಮೆಂಬರ್ಸ್.
32 ಮೆಂಬರ್ಸ್ ಬಂದಿದ್ದೀರಾ? ನಿಮ್ಮದೇನಾದ್ರೂ ಕೋಣ ಇದೆ?
ಹಾ, ಕೋಣ ಇದೆ, ಅಡ್ಡ ಹಳಗೆ, ಅಡ್ಡ ಹಲಗೆ.
ಅಡ್ಡ ಹಲಗೆಯಲ್ಲಿ ಅವರು ಹೆಸರು ಏನಾದ್ರು ಇದೆ ಕೋಣಕ್ಕೆ?
ರಾಜ ಮತ್ತೆ ಕಾಜೆ.
ರಾಜ ಮತ್ತೆ ಕಾಜೆ. ಅದು ಅದರ ಓನರ್ ಯಾರು?
ನಾವೇ, ನಮ್ಮ ಮಾವನ ಪೆರಿಯಾಗುತ್ತು ನವೀನ್ ಚಂದ್ರ ಗಟ್ಟಿ.
ಗೊತ್ತಾ ನವೀನ್?
ಚಂದ್ರ ಗಟ್ಟಿ, ನವೀನ್ ಚಂದ್ರ ಗಟ್ಟಿ.
ನವೀನ್ ಚಂದ್ರ ಗಟ್ಟಿ.
ಗಟ್ಟಿ.
ಓಕೆ, ಇವಾಗ ಇಷ್ಟು ಜನ ಬಂದಿದ್ದೀರಾ, ಇಷ್ಟೊಂದು ಜನ ಸೇರಿದ್ದಾರೆ, ಹೇಗೆ ಅನಿಸ್ತದೆ?
ಖುಷಿ ಆಗ್ತಿದೆ ತುಂಬಾ.
ಖುಷಿ ಆಗ್ತದೆ. ಹಾಗಾದ್ರೆ ನೀವೆಲ್ಲ ಕಂಬಳ ಮೊದಲನೇ ಸಾರಿ ನೋಡಿದೆಲ್ಲ ಹೋಗ್ತಾ ಇರ್ತೀರಾ?
ಹೋಗ್ತಾರೆ, ಹೌದು.
ಓಕೆ, ಹಾಗಾದ್ರೆ ಕಂಬಳದ ಬಗ್ಗೆ ಸ್ವಲ್ಪ ಆದ್ರೂ ಗೊತ್ತಿರ್ಬೇಕು. ಏನು ಹೇಳಲಿಕ್ಕೆ ಇಚ್ಛಿಸ್ತೀರಿ ಕಂಬಳದ ಬಗ್ಗೆ?
ಕಂಬಳದ ಬಗ್ಗೆ ಅಂದ್ರೆ ಇನ್ನು ಉಳಿಬೇಕು ಇದು ಫುಲ್, ಅಂದ್ರೆ ನೆಕ್ಸ್ಟ್ ಪರಂಪರೆಗೆ ಕೂಡ ಇದು ಉಳಿಬೇಕು ಅಂತ ಹೇಳಿ.
ಪರಂಪರೆಗೆ ಸಹ ಇದು ಉಳಿಬೇಕು. ಕಂಬಳ ಹೀಗೇನೆ ನಡೀತಾ ಇರ್ಬೇಕು. ಓಕೆ, ನೀವೇನು ಹೇಳ್ತೀರಿ? ಕಂಬಳ.
ಲಾಸ್ಟ್ ಟೈಮ್ ಸೆಕೆಂಡ್ ಬಂದಿದ್ದೇವೆ.
ಲಾಸ್ಟ್ ಟೈಮ್ ಸೆಕೆಂಡ್ ಬಂದಿದ್ದೀರಾ?
ಈ ಸತಿ ಕೂಡ ಕ್ವಾರ್ಟರ್ ಫೈನಲ್ ಅಲ್ಲಿ ಇದ್ದೇವೆ.
ಕ್ವಾರ್ಟರ್ ಫೈನಲ್ ಅಲ್ಲಿ ಇದ್ದೀರಾ? ಈ ಸರಿ ಏನ್ ನಿರೀಕ್ಷೆ ಇದೆ?
ಈ ಸತಿ ಒಂದು ಫಸ್ಟ್ ಬರ್ಬೇಕಂತ ಇದ್ದೇವೆ ಈ ಸರಿ ಕೂಡ ಹಾಗೆ.
ಓಕೆ, ಯಾವ ಯಾವ ಇದ್ರಲ್ಲಿ ಅಡ್ಡ ಅಳಗಿಲ್ಲ?
ಅಡ್ಡ ಅಲ್ಲಿಗೆ ನವೀನ್ ಚಂದ್ರ ಗಟ್ಟಿ ಅಂತ, ಹಿರಿಯ ಗೊತ್ತು ನವೀನ್ ಚಂದ್ರ ಗಟ್ಟಿ.
ಓಕೆ, ಇವಾಗ ಒಂದ್ ವೇಳೆ ನಿಮ್ಮ ಕೋಣ ಫಸ್ಟ್ ಬಂತು, ಹೇಗೆ ಅನ್ಸುತ್ತೆ?
ಖುಷಿ ಆಗ್ತದೆ ತುಂಬಾ, ಪಾರ್ಟಿ ಎಲ್ಲ ಇರ್ತದೆ.
ಓಕೆ, ಯಾವ ಯಾವ ತರದ ಬಹುಮಾನ ಇಟ್ಟಿದ್ದಾರೆ?
ಅಂದ್ರೆ ಫಸ್ಟಿಗೆ 2 ಪವನ್, ಸೆಕೆಂಡಿಗೆ 1 ಪವನ್, ಥರ್ಡ್ ಫೋರ್ತ್ ಇಟ್ಟಿದ್ದಾರೆ ಈ ವರ್ಷ. ಕಾಲ್ ಪವನ್ ಕಾಲ್ ಪವನ್ ಹಾಗೆ. ಸೆಮಿ ಎಂಟ್ರಿ ಆದ್ರೆ ಎಲ್ಲ ಪ್ರೈಸ್ ಉಂಟು ವಿತ್ ಶೀಲ್ಡ್.
ಎಲ್ಲ ಕೋಣಗಳಿಗೂ
ಎಲ್ಲ ಪವನ್ ಬಹುಮಾನ.
ಇವಾಗ ಒಂದು ವೇಳೆ ಸೆಮಿಗೆ ಎಂಟ್ರಿ ಆಗ್ಲಿಲ್ಲ, ಆವಾಗ ಯಾವ ರೀತಿ ಬಹುಮಾನ?
ಇಲ್ಲ ಇಲ್ಲ, ಸೆಮಿ.
ಇಲ್ಲಿ ಬಂದಂತ ಕೋಣಗಳಿಗೆ ಏನಾದ್ರೂ ಬೇರೆ ವ್ಯವಸ್ಥೆ ಇದೆ?
ಬೇರೆ ಅಂದ್ರೆ ಇಳಿಯುವಾಗ ಒಂದು ಶೀಲ್ಡ್ ಕೊಡ್ತಾರೆ. ಇದು ಗೋಲ್ಡ್, ಗೋಲ್ಡ್ ಅಲ್ಲ, ಸಿಲ್ವರ್ ಇದು ಕಾಯಿನ್, ಮತ್ತೆ ಒಂದು ಸ್ಮರಣಿಕೆ ಅಂತ ಕೊಡ್ತಾರೆ.
ನಾನು ಈ ಕಂಬಳ ಸಮಿತಿಯ ಗೌರವ ಸಲಹೆಗಾರ.
ಓಕೆ.
ನಾವು ಈ ವರ್ಷ ಕೆಲವು ವಿಶೇಷ ಇದನ್ನು ಇಟ್ಟಿದ್ದೇವೆ. 4 ಪ್ರೈಸ್ ಉಂಟು ಈ ಸಲ. ಫಸ್ಟ್, ಸೆಕೆಂಡ್, ಥರ್ಡ್, ಫೋರ್ತ್. ಮತ್ತೆ ಪ್ರತಿಯೊಂದು ಕೋಣನ ಯಜಮಾನರಿಗೆ ಬೆಳ್ಳಿಯ ಪದಕ ಉಂಟು ಈ ಸಲ ವಿಶೇಷವಾಗಿ.
ಬೆಳ್ಳಿಯ ಪದಕ.
ಮತ್ತೆ ಗೆದ್ದ ಎಲ್ಲ ಪ್ರೈಸ್ ಪಡೆದ ಕೋಣಗಳಿಗೆ ಬೆಳ್ಳಿಯ ಚೈನ್ ಚೈನ್ ಉಂಟು.
ಬೆಳ್ಳಿಯ ಚೈನ್.
ಹಾಗೆ ಇದು ನಮ್ಮ ಗಟ್ಟಿ ಜಾತಿಯ ನಮ್ಮ ಒಂದು ಇದರಲ್ಲಿ ಇಲ್ಲಿ ಎರಡೇ ಇವರದ್ದು ಕೋಣ ಬಂದದ್ದು, ಎರಡು ಎರಡು ನಾಲ್ಕು ಬಂದದ್ದು ನಮ್ದು ನಮ್ಮ ಎರಡು ಕೋಣ.
ಎರಡು ಕೋಣ.
ಕಳೆದ ಸಲದ್ದು ಸೆಕೆಂಡ್ ವೈಸ್ ಬಂದಿದೆ.
ಬಂದಿದೆ. ಕಳೆದ ಸಲ ದ್ವಿತೀಯ ಬಹುಮಾನ ಪಡೆದಿದೆ.
ಈ ಸಲ ದ್ವಿತೀಯ ಬಹುಮಾನ ಪಡೆದಿದೆ.
ಈಗ ಈ ಸಾರಿ ಹಾಗಾದ್ರೆ ಪ್ರಥಮ ನಿರೀಕ್ಷೆ ನಿರೀಕ್ಷೆ ಇರುತ್ತೆ, ಯಾಕಂದ್ರೆ ಹೋದ ಸಾರಿ ಪ್ರಥಮ, ಈ ಸರಿ.
ಈ ಸಲ ಪ್ರಥಮ ಬರ್ಬೇಕೆಂಬ ನಿರೀಕ್ಷೆಯಲ್ಲಿದ್ದೇವೆ ನಾವು, ನಿರೀಕ್ಷೆ ಇದೆ. ಹೌದು, ಹಾಗೆ.
ಓಕೆ, ಇವಾಗ ಒಂದು ಕೋಣ ಸಾಕ್ಬೇಕಾದ್ರೆ ಹೇಗೆ?
ಸಾಕ್ಬೇಕಾದ್ರೆ ಸಾಧಾರಣ ತಿಂಗಳಿಗೆ 1 ಲಕ್ಷ ರೂಪಾಯಿ ಖರ್ಚುಂಟು.
ತಿಂಗಳಿಗೆ 1 ಲಕ್ಷ ರೂಪಾಯಿ ಖರ್ಚು ಹಾಗಾದ್ರೆ ದುಡ್ಡಿದ್ದವರಿಗೆ ಮಾತ್ರ ಸಾಕ್ಲಿಕ್ಕೆ ಆಗ್ತದೆ.
ಖರ್ಚುಂಟು. ಮತ್ತೆ ಒಂದು ದುಡ್ಡಿದ್ದವರಿಗೆ, ಮತ್ತೆ ಇವರಿಗೆಲ್ಲ ದುಡ್ಡಿದ್ದಲ್ಲ, ಇವರಿಗೊಂದು ಹವ್ಯಾಸ, ಇವರೊಂದು ದೈವದ ಎಲ್ಲ ಅವರ ಒಂದು ದೈವದ ಮನೆ ಅದು. ಅಲ್ಲಿ ಅವರ ದೈವಗಳಿಗೆ ಕೋಣ ಬೇಕೇ ಬೇಕು.
ಓಕೆ, ಒಂದು ಗುತ್ತಿದ ಮನೆ ಆಗಿರೋದ್ರಿಂದ ಅದೇನು ಕಷ್ಟ ಆಗ್ತಾ ಇಲ್ಲ.
ಗುತ್ತಿನ ಮನೆ ಆದ ಕಾರಣ ಕಷ್ಟ ಆಗುತ್ತಿಲ್ಲ. ಅದಕ್ಕೆಲ್ಲರೂ ಎಲ್ಲರೂ ಸೇರಿಕೊಂಡು ಅವರ ಸಂಬಂಧದವರೆಲ್ಲ ಸೇರಿ ಕೋಣ ಸಾಕುತ್ತಾ ಇದ್ದಾರೆ. ಮೊದಲಿನಿಂದಲೂ ಸಾಕುತ್ತದೆ.
ಓಕೆ, ತಮ್ಮ ಹೆಸರು ಸರ್?
ನನ್ನದು ಕೆ ಜನಾರ್ದನ ಗಟ್ಟಿ, ಕೌಡೂರು ಅಂತ.
ಓಕೆ ಓಕೆ, ಕಂಬಳ ಪ್ರೇಮಿಗಳಿಗೆ ಏನಾದ್ರೆ ಹೊಸತಾಗಿ ಏನಾದ್ರೆ ಹೇಳಲಿಕ್ಕಿದೆಯಾ ನಿಮ್ಗೆ?
ಹೊಸತ ಈ ಕಂಬಳ ಇನ್ನು ಮುಂದೆಯೂ ಇನ್ನು ನವ ಜನಾಂಗಕ್ಕೆ ಒಂದು ಮಾದರಿಯಾಗಿ ಮುಂದೆಯೂ ನಡ್ಕೊಂಡು ಹೋಗ್ಬೇಕು. ಒಳ್ಳೆಯ ಸ್ಪರ್ಧೆ ನೀಡಿ ಇದರಲ್ಲಿ ಒಂದು ತುಳುವಿನೊಂದು ಜನಪದ ಕ್ರೀಡೆ ಇದು. ಈ ಕ್ರೀಡೆ ಇನ್ನು ನಿರಂತರವಾಗಿ ಮುಂದುವರಿಯಬೇಕು ಎಂದು ನಮ್ಮೆಲ್ಲರ ಆಸೆ, ನಮ್ಮ ಶಾಸಕರದ್ದು ಅದೇ ಆಸೆ. ಇಲ್ಲಿ ಇನ್ನು ಈಗ 5 ಎಕರೆ ಜಾಗ ಇದಕ್ಕೆ ಬಿಟ್ಟಿದ್ದೆ ಹೌದು.
ಕಂಬಳಕ್ಕೆ ಅಂತಾನೆ ಬಿಟ್ಟಿದೆ.
ಇನ್ನು 15 ಎಕರೆ tulu ಗ್ರಾಮ ಮಾಡ್ತೇವೆ ನಾವು. ಒಟ್ಟು 20 ಎಕರೆ ಜಾಗ ಉಂಟು ಅಂದ್ರೆ tulu ಗ್ರಾಮ ಅಂತ ಮಾಡ್ಲಿಕ್ಕೆ ಉಂಟು.
20. ಓಕೆ ಸರ್, ಧನ್ಯವಾದ.
ಹಾಗೆ.
ಹಾಗೆ ಅವರ ಸರ್ವ ಸದಸ್ಯರು ನಮ್ಮ ಜೊತೆ ಇದ್ದಾರೆ, ಅವ್ರ ಹತ್ರ ಕೇಳೋಣ ಈ ಒಂದು ಕಂಬಳ ಅವರಿಗೆ ಹೇಗೆ ಅನಿಸ್ತಾ ಇದೆ, ಈ ಕಂಬಳದ ಬಗ್ಗೆ ಅವರು ಏನ್ ಹೇಳ್ತಾರೆ ಅಂತ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್, ನಮ್ಮ ನರಿಂಗಾನಡು ಈತ್ ಗ್ರ್ಯಾಂಡ್ ಕಂಬಳ ದಾದಪ್ಪನ್ ರಚಿಸಿ
ಬಾರಿ ಖುಷಿ ಒಂದು ಬಾರಿ ಎಲ್ಲ ಒಂಜಿ ಎಡ್ಡೆ ವ್ಯವಸ್ಥೆ ಉಂಡು. ಕಂಬಳ ಅಭಿಮಾನಿಗಳಿಗೆ ರೀತಿ ಇಲ್ಲ ತೊಂದರೆ ಅವನ್ನೆಲ್ಲ ವ್ಯವಸ್ಥೆ ಮಲ್ದಿರು. ಎಂಕೊಲ್ಲ ಕರಿ ವರ್ಷ ಒಂಜಿ ಎರು ಜಬ್ಡದಿತ್ತ, ಅಂಚನೆ ಈ ವರ್ಷ ಎಲ್ಲ ಒಂಜಿ ಎಂಕಲ ಎರು ಜಬ್ಡದ ಟೋಟಲ್ ಅದು ಕಂಬಳ ಒಂಜಿ ಯಶಸ್ವಿ ಆವಡೊಂದು ಆರೈಕೆ ಎಂಕಲ್.
ಅರೆ ಏತೇರುಳು
ಒಂದು ಎಂಕಲ್ನ ಒಂಜಿ ಒಂಜಿ.
ಒಂಜೆ. ಓಕೆ, ಇತ್ತೆ ನಿಖಲ್ ಸೆಮಿಫೈನಲ್ ಉಂಡ, ಕ್ವಾರ್ಟರ್ ಫೈನಲ್ ಉಂಡ
ಉಂಡು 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 ಉಂಡು.
ಉಂಡ ಉಂಡ ಎಂಚ ನಿರೀಕ್ಷೆ ಎಂಚ ಉಂಟು?
ನಿರೀಕ್ಷೆ ಒಪ್ಸುಡುಲ್ಲ ತೂವೊಡು ಬೊಕ್ಕ ಒಪ್ಸುಡುಲ್ಲ ಅಂದು.
ಹೋಪ್ಸುಡುಲ್ಲ ಬರೋಡು ಪಂಡ ಹೋಪ್ಸುಡುಲ್ಲ. ಓಕೆ, ಕಂಬಳದ ಬಗ್ಗೆ ದಾದ ಬಂತ?
ಕಂಬಳದಕ್ಕೆ ಎಂಕ್ ಹೆಚ್ಚ ತೆರಿಯ ಅಂದ್ ಪಂಡ.
ಓಕೆ ಸರ್, ಮಲ್ಲೇಜಿ ನಿಖಲ್ನ ಏರುಕುಲ್ಲ ವಿನ್ನ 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 ಔಟ್ ಬಂದು ಕೇಳೋಣ.
ಹೌದು. ಓ, thank you.
ಧನ್ಯವಾದ.